ಹಲೋ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕಥೆ ಸೀರಿಯಲ್ ಏನಾಗುತ್ತೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಅಜಿತ್ ಸಾಹೇಬ್ರು ಡಿ ಎನ್ ಎ ಟೆಸ್ಟ್ ಕೊಟ್ಟಿದ್ದು ರಿಪೋರ್ಟ್ನ ಶ್ರಾವಣ್ ಮಾವನ್ ಕೊಡ್ತಾರೆ. ಶ್ರಾವಣ್ ಮಾವನ್ ಕೊಟ್ಟು ಮನಸ್ವಿನಿದು ರಿಪೋರ್ಟು ಏನ್ ಬಂದಿದೆ ನೋಡಿ ಮಾವ ಅಂತ ಅಂದ್ಬಿಟ್ಟು ಕೊಡ್ತಾರೆ. ಕೊಟ್ಟಾಗ ಶ್ರಾವಣ್ ಮಾವ ಅಲ್ಲಿ ಓಪನ್ ಮಾಡಿ ನೋಡ್ತಾರೆ. ಇದ್ರಲ್ಲೇನಿದೆ, ಎಲ್ಲ ಅದೇ, ಅವಾಗ್ಲೂ ಬಂದಿದ್ದು ಓ ಪಾಸಿಟಿವ್, ಇವಾಗ್ಲೂ ಬಂದಿರೋದು ಓ ಪಾಸಿಟಿವ್, ಅವಳು ನನ್ ಮಗಳೇ ಅಂತ ಅವತ್ತೇ ಹೇಳುದ್ನಲ್ಲ ಅಂತ ಶ್ರಾವಣ್ ಮಾವ ಕೇಳ್ತಾರೆ. ಶ್ರಾವಣ್ ಮಾವ ಹೇಳ್ದಾಗ ಅಷ್ಟ್ರಲ್ಲಿ ಅಜ್ಜಿ ಸಂಗೀತಮ್ಮವರೆಲ್ಲ ಹೇಳ್ತಾರೆ. ಸಂಗೀತಮ್ಮ, ಯಾಕೆ ಅಜ್ಜಿ ಅವತ್ತೇ ಮುಗ್ದೋಯ್ತಲ್ಲ, ಮತ್ತೆ ಯಾಕೆ ಅದನ್ನ ಕೆದಕ್ತಾ ಇದೀಯಾ ಅಂತ ಸಂಗೀತಮ್ಮ ಹೇಳ್ದಾಗ ಅಜ್ಜಿನೂ ಮತ್ತೆ ಹೇಳ್ತಾರೆ, ಅನುಮಾನ ಜಾಸ್ತಿ ಇರಬಾರ್ದು, ಅನುಮಾನ ಇಟ್ಕೊಂಡು ಯಾವತ್ತು ಜೀವನ ಮಾಡ್ಬಾರ್ದು ನಚ್ಚಿ, ಅವೆಲ್ಲ ಬಿಟ್ಬಿಡು, ಈಗ ಯಾಕೆ ಅನುಮಾನದಿಂದ ಅದನ್ನ ನಡೆಸ್ತಾ ಇದೀಯಾ ಅಂತ ಕೇಳ್ತಾರೆ. ಕೇಳ್ದಾಗ ಭೂಮಿ ಹೇಳ್ತಾರೆ, ಅನುಮಾನ ಅಲ್ಲ, ಇವ್ರು ಏನೇ ಆದ್ರೂ ಅಶ್ವಿನಿ ನಡ್ಕೋತಾ ಇರೋದು ಸರಿ ಇಲ್ಲ ಅಜ್ಜಿ, ಅದಕ್ಕೋಸ್ಕರ ಅವರು ಪೊಲೀಸ್ ಮಾಮೂಲಿ ರಿಪೋರ್ಟ್ ನೋಡೋಣ ಅಂತ ಅಂದ್ಬಿಟ್ಟು ಮಾಡಿಸಿದಾಗ ಓ ಪಾಸಿಟಿವ್ ಮಾಡಿಟ್ಟಿದ್ರು. ಈಗ ಪೊಲೀಸ್ ಹ್ಯಾಂಡ್ ವರ್ಕ್ ಅಲ್ಲಿ ಮಾಡಿದ್ರು, ಅದಕ್ಕಾಗಿ ಈಗ ನೋಡಿ ಈಗ ಹೆಂಗ್ ಬಂದಿದೆ ರಿಪೋರ್ಟು ಅಂತ ಗೊತ್ತಾಗುತ್ತೆ ನಿಜಾಂಶನ ಅಂತ ಭೂಮಿ ಹೇಳ್ತಾರೆ. ಭೂಮಿ ಹೇಳ್ದಾಗ ಹೌದಾ, ಅದ್ರಲ್ಲೇನಿದೆ, ಓ ಪಾಸಿಟಿವ್ ಮತ್ತು ಬಂದಿದ್ಯಲ್ಲ, ಏನಾಗಿದೆ, ಮತ್ತು ಮತ್ತು ಅದನ್ನೇ ಹೇಳ್ತಾ ಇರಲ್ಲ ಅಂತ ಅಜ್ಜಿ ಕೇಳ್ತಾರೆ. ಅಜ್ಜಿ ಕೇಳ್ದಾಗ ಅಜಿತ್ ಹೇಳ್ತಾನೆ, ಅದ್ರ ಬಗ್ಗೆ ನಾನ್ ಹೇಳ್ತೀನಿ ನೋಡಿ, ಈಗ ಇಷ್ಟೋ ತನಕ ಮಾತಾಡಾಯ್ತಾ ನೋಡಿ ಹೇಳ್ತೀನಿ ಅಂತ ಅಂದ್ಬಿಟ್ಟು ಸತ್ಯಣ್ಣನ್ ಕೇಳ್ತಾರೆ. ಸತ್ಯಣ್ಣ, ಅವೆರಡ್ ರಿಪೋರ್ಟು ಕೊಡು ದೊಡ್ಡ ಸಾಹೇಬ್ರ ಕೈಲಿ ಅಂತ ಅಂತಾರೆ ಅಜಿತ್. ಅವಾಗ ದೊಡ್ಡ ಸಾಹೇಬ್ರ ಕೈಲಿ ಸತ್ಯಣ್ಣ ಎರಡ್ ರಿಪೋರ್ಟ್ನು ಕೊಟ್ಟಾದ್ಮೇಲೆ ಕೊಟ್ಟಾಗಿ ಹೇಳ್ತಾರೆ, ಇವೆರಡ್ ರಿಪೋರ್ಟ್ ಯಾವ್ದು, ಇವೆರಡ್ ರಿಪೋರ್ಟು ಅದೇಯ ನೋಡಿ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಓಪನ್ ಮಾಡಿ ನೋಡಿದಾಗ ಎರಡ್ ರಿಪೋರ್ಟ್ ಅಲ್ಲೂ ಓ ನೆಗೆಟಿವ್ ಅನ್ನೋದು ಬಂದಿರುತ್ತೆ. ಓ ಓ ನೆಗೆಟಿವ್ ಅನ್ನೋದು ಬಂದಿರೋದ್ ನೋಡಿ ದೊಡ್ಡ ಸಾಹೇಬ್ರು ಶ್ರಾವಣ್ ಮಾವ ಎಲ್ಲ ಆಶ್ಚರ್ಯ ಆಗಿ, ಏನಿದು ಹಿಂಗೆಲ್ಲ ಆಗಿದೆ, ಆ ರಿಪೋರ್ಟ್ ಅಲ್ಲಿ ಒಂದೇ ಬಂದಿದೆ, ಈ ರಿಪೋರ್ಟ್ ಅಲ್ಲಿ ಮಾತ್ರ ಬೇರೆ ಬಂದಿದೆ ಯಾಕೆ ಅಂತ ಅಂತಾರೆ. ಯಾಕೆ ಅಂತ ಅಂದಾಗ ನಚ್ಚಿ ಹೇಳ್ತಾರೆ, ಇಲ್ಲ ಅಮ್ಮವ, ನಾನು ಅವತ್ತು ಫೋನಲ್ಲಿ ಮಾತಾಡ್ತಾ ಇದ್ದೆ ಲ್ಯಾಬಲ್ಲಿ, ಲ್ಯಾಬಲ್ಲಿ ಮಾತಾಡ್ತಿರುವಾಗ ದೇವನಿ ಅತ್ತೆ ಫೋನ್ ಮಾತಾಡೋದನ್ನೆಲ್ಲ ಕೇಳಿಸ್ಕೊಬಿಟ್ಟು ಏನಾಯ್ತು ಅಶ್ವಿನಿಗೆ, ಮನಸ್ವಿನಿಗೆ ಏನಾಯ್ತು ಹೇಳು ಅಂತ ಕೇಳ್ತಾರೆ. ಕೇಳ್ದಾಗ ನಚ್ಚಿ ಎಲ್ಲಾನು ಹೇಳ್ತಾ ಇರ್ತಾರೆ. ನಚ್ಚಿ ಹೇಳುವುದನ್ನ ಮಾನಸ್ವಿನಿ ಕೇಳಿಸ್ಕೊತಾ ಇರೋದ ನಚ್ಚಿ ನೋಡಿರ್ತಾರೆ. ನೋಡ್ಬಿಟ್ಟು ಫುಲ್ಲಾಗಿ ಹೇಳಲ್ಲ, ಸ್ವಲ್ಪ ಮಾತ್ರ ಹೇಳ್ತಾನೆ. ಹೇಳ್ಬಿಟ್ಟು ಅವಾಗ ಹೌದಾ ಹಿಂಗೆಲ್ಲ ಆಯ್ತಾ ಅಂದ್ಬಿಟ್ಟು ಮನಸ್ವಿನಿ ಅತ್ತೆ ಕೈಲಿ ಅಷ್ಟ್ ಮಾತ್ರ ಹೇಳಿದ್ದೆ ನಾನು, ಇದೆಲ್ಲ ಫುಲ್ಲಾಗಿ ಹೇಳಿರ್ಲಿಲ್ಲ ಮಾವ, ಇವ್ರು ಮಾಡಿದ್ದು ಅಶ್ವಿನ್ ಅವತ್ತು ಹೇಳ್ಬೇಕು ಅಂತ ಅನ್ಕೊಂಡೆ, ಆದ್ರೂ ನಾನು ಅಜಿತ್ ಅಣ್ಣನ ಹತ್ರ ಭಾಷೆ ತಗೊಂಡಿದ್ದೆ, ಅದಕ್ಕಾಗೆ ಏನು ಹೇಳಲಿಲ್ಲ ಮಾವ. ನೋಡಿ ಈಗ ರಿಪೋರ್ಟ್ ಗೊತ್ತಾಗ್ತಾ ಇದೆ, ಇವಳು ನಮ್ಮ ಮನೆಯ ಮಾನಸ್ವಿನಿ ಅಲ್ಲ, ಇವಳು ಯಾವ್ದೋ ಮಾನಸ್ವಿನಿ ಹೆಸರು ಹೇಳ್ಕೊಂಡ್ ಬಂದು ನಮ್ಮನೆಗ್ ಸೇರ್ಕೊಂಡಿರೋದು ಅಂತ ಹೇಳ್ತಾರೆ. ಅವಾಗ ಅಲ್ಲಿ ಶ್ರವಣ ಶ್ರಾವಣ ಮಾವ ಜ್ಞಾನ ತಪ್ಪಿ ಬೀಳ್ತಾರೆ. ಭೂಮಿ ಹೋಗ್ಬಿಟ್ಟು ನೀರ್ ತಂದು ಕುಡಿಸ್ತಾರೆ. ನೀರ್ ತಂದು ಕುಡ್ಸಾದ್ಮೇಲೆ ನೀರ್ ತಂದು ಕುಡಿಸ್ಬಿಟ್ಟು, ನಿನ್ಗೆ ಏನಾಗಿದೆ, ನೀನ್ ಯಾಕೆ ಈ ತರ ಆಕ್ಷನ್ ಮಾಡ್ತಾ ಇದೀಯ, ನನ್ ಮನೆಗ್ ಬಂದ್ಬಿಟ್ಟು ನನ್ ಮ ನನ್ನ ಭಾವನೆಗಳ ಮಧ್ಯೆನೇ ಆಟ ಆಡ್ತಾ ಇದೆಯಲ್ಲ, ಏನಾಯ್ತೆ ಅಂತ ಶ್ರಾವಣ ಮಾವ ಕೈ ಎತ್ತಿ ಹೊಡಿಯಕ್ ಹೋಗಿ ಕೇಳ್ತಾರೆ. ಕೇಳ್ದಾಗ, ಇಲ್ಲಪ್ಪ ನನ್ ಇವ್ರೇ ಏನೋ ಸುಳ್ಳು ಹೇಳ್ತಾವ್ರೆ, ನಾನ್ ನಿಜವಾಗ್ಲೂ ಮಾನಸ್ವಿನಿ ಕಣಪ್ಪ ಅಂತ ಹೇಳ್ತಾರೆ. ಮತ್ತೊಂದು ಮಾತಾ ಮಾತಾಡಕ್ ಹೋಗ್ಬೇಡ ಅಂತ ಅಂದ್ಬಿಟ್ಟು ಭೂಮಿ ಮಧ್ಯೆ ಹೋಗ್ಬಿಟ್ಟು, ನೀನು ಅಪ್ಪ ಅನ್ನೋ ಮಾತು ಮಾತ್ರ ಮಾತಾಡ್ಬೇಡ, ನಿನಗಲ್ಲ ಅಪ್ಪ ಅನ್ನೋದು ಕರಿಯೋ ಅಂತ ಅಧಿಕಾರ ಇಲ್ಲ, ಯಾವತ್ತೂ ಅಧಿಕಾರ ಇರೋದೇ ಮನಸ್ವಿನಿಗೆ ಹೊರ್ತು ನಿನಗಲ್ಲ ಅಂತ ಅಂದ್ಬಿಟ್ಟು ಭೂಮಿನೂ ಕೈ ಮಾಡಿ ಕೆಪಲು ಕೊಡದೆ ಹೇಳ್ತಾಳೆ. ಕೈ ಮಾಡಿ ಕೆಪಲು ಕೊಡದೆ ಹೇಳಾದ್ಮೇಲೆ ಸಂಗೀತಮ್ಮ ಕೇಳ್ತಾರೆ, ಮನಸ್ವಿನಿ ಅಂತ ಯಾಕೆ ನಮ್ಮ ಮನೆಗೆ ಈ ತರ ಆಕ್ಷನ್ ಮಾಡ್ಕೊ ಬಂದಿದೀಯಾ, ಹೇಳು, ನಿನ್ಗೆ ಏನೇ ಏನಾಗಿದೆ, ಏನ್ ದುಡ್ಡಿಗೋಸ್ಕರ ಬಂದಿದೀಯ, ಏನಕ್ಕೋಸ್ಕರ ಬಂದೀಯ ಅಂತ ಕೇಳ್ತಾರೆ. ಕೇಳ್ಬಿಟ್ಟು ದ್ಯಾವನಿ ಅಮ್ಮ, ಅಲ್ಲ ನಚಿ, ನನಗ್ ಒಂದು ಅರ್ಥ ಆಗ್ತಾ ಇಲ್ಲ, ಇದೇನು ನನ್ನ ಅವತ್ತು ಕೇಳ್ದಾಗ ನೀನ್ ಏನು ಹೇಳಲೇ ಇಲ್ಲ, ನೀನ್ ಯಾಕೆ ಈ ತರ ಇದ್ ಮಾಡ್ದೆ ಅಂತ ಕೇಳ್ದಾಗ, ಇಲ್ಲ ಅತ್ತೆ ನಿಮ್ಗೆ ಹೇಳ್ಬೇಕು ಅಂತ ಅನ್ಕೊಂಡೆ, ಅದ್ರ ಮಧ್ಯ ಅಶ್ವಿನಿ ನಿಮ್ಮ ಅಲ್ಲಿ ಸೈಡ್ ಅಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಾ ಇದ್ದಿದ್ದ ನಾನ್ ನೋಡಿ ನಿಮ್ಮ ಹತ್ರ ಫುಲ್ ಆಗಿ ಹೇಳಕ್ ಆಗ್ಲಿಲ್ಲ ಅತ್ತೆ ಅಂತ ನಚ್ಚಿ ಹೇಳ್ತಾರೆ. ನಚ್ಚಿ ಹೇಳ್ದಾಗ ಭೂಮಿ ಕೆಪಲ ಕೊಡ್ಬಿಟ್ಟು, ಇನ್ ಮೇಲೆ ಇದ್ ನೀನು ಈ ಮನೆಯಲ್ಲಿ ಇರಕ್ಕೆ ಅವಶ್ಯಕತೆ ಇಲ್ಲ, ಏನಿದ್ರು ನೀನು ಏನಕ್ಕೋಸ್ಕರ ಬಂದಿದೀಯ ಅಂತ ಕರೆಕ್ಟ್ ಆಗಿ ಹೇಳು, ಏನಕ್ಕೋಸ್ಕರ ಇದ್ ಮಾಡ್ತಾ ಇದೀಯಾ ಅಂತ ಅಂತಾರೆ. ಅವಾಗ ಮತ್ತೆ ಅಜ್ಜಿ ಹೇಳ್ತಾರೆ, ನೀನು ಇಷ್ಟು ದಿನ ಅಜ್ಜಿ ಅಜ್ಜಿ ಅಂತ ಕರಿತಾ ಇದ್ದಲ್ಲ, ನೀನಾ ಇಂಥ ನಾಯ್ಕಿ, ನೀ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಅಜ್ಜಿ ಬೈತಾರೆ. ದೊಡ್ಡ ಸಾಹೇಬ್ರುವೆ, ನಾನು ನಿನ್ ಮೇಲೆ ಎಷ್ಟೋ ಅಭಿಮಾನ ನಂಬಿಕೆ ಇಟ್ಟಿ ಕರ್ಕ ಬಂದೆ, ಎಲ್ಲೋ ನಮ್ಮ ಮಾನಸ್ವಿನಿ ಸಿಕ್ಕೋರೆ ಅಂತ ಅನ್ಕೊಂಡು, ಈಗ ಮಾನಸ್ವಿನಿ ಅಲ್ಲ, ನೀನ್ ಏನಕ್ಕೋಸ್ಕರ ಇದು ಆಕ್ಷನ್ ಮಾಡ್ಕೊ ಬಂದೀಯಾ ಅಂತ ಅಂತಾರೆ. ಆ ಅಷ್ಟ್ರಲ್ಲಿ ಮತ್ತೆ ದೇವನಿ ಅಮ್ಮ, ಇಂಥವ್ರೆಲ್ಲ ನಮ್ಮ ಮನೇಲಿ ಇರ್ಬಾರ್ದು, ಇವಳನ್ನ ಹೊರ್ಗಡೆ ಹಾಕ್ಬೇಕು, ನೀನ್ ಮನೆಯಲ್ಲಿ ಇರೋಕೆ ಪರ್ಮಿಷನ್ ಇಲ್ಲ ಅಂತ ಕೈ ಹಿಡ್ಕ ಎಳ್ಕೊ ಹೋಯ್ತಾ ಇರುವಾಗ ಲಾಸ್ಟ್ಗೆ, ಇಲ್ಲ ನೀವು ಎಳ್ಕೋಗ್ಬೇಡಿ, ನಾನು ನನ್ ಪೊಲೀಸ್ ಇದ್ರಲ್ಲಿ ನಾನು ಹೆಂಗ್ ನೋಡ್ಬೇಕು ಅನ್ನೋದ್ ನನಗ್ ಗೊತ್ತಿದೆ, ನೀವ್ ಎಳ್ಕೋಗ್ಬೇಡಿ ಅಂತ ನಚ್ಚಿ ನೀವೇ ಅಜ್ಜಿ ಸಾಹೇಬ್ರು ಹೇಳ್ತಾರೆ. ಭೂಮಿ ಅವಾಗ ಹೇಳ್ತಾಳೆ, ಇಲ್ಲ ಇದು ದೇವನಿ ಅಮ್ಮ ನೀವೆಲ್ಲ ಇಟ್ಕೊಂಡು ಎಳ್ಕೋಗೋದು ಹೊರ್ಗಡೆ ಹಾಕೋದು ಅಷ್ಟ್ ಸುಲಭಕ್ಕೆ ಬಿಡ್ಬಾರ್ದು ಇವಳನ್ನ, ಏನಕ್ಕೋಸ್ಕರ ಈ ಕೆಲ್ಸ ಮಾಡೋಳೆ ಅಂತ ಫುಲ್ಲಾಗಿ ಗೊತ್ತಾಗ್ಬೇಕು ಅಂತ ದೇವನಿ ಅಮ್ಮಂಗೆ ಭೂಮಿ ಹೇಳ್ತಾಳೆ. ನಚ್ಚಿ ಮತ್ತೆ ತಡೆದ್ಬಿಟ್ಟು ಹೇಳ್ತಾನೆ, ನೀನು ಏನಕ್ಕೋಸ್ಕರ ಇಲ್ಲಿ ಬಂದೆ, ನಿನಗೆ ಹೆಂಗ್ ಸಿಕ್ತು ಮಾನಸ್ವಿನಿ ಒಡವೆಗಳೆಲ್ಲ ಅಂತ ಕೇಳ್ತಾರೆ. ಕೇಳ್ದಾಗ ಬಾಯಿ ಬಿಡಲ್ಲ, ಬಾಯಿ ಬಿಡು ಅಂತ ಜೋರಾಗಿ ಅರ್ಚುತ್ತಾರೆ. ಬಾಯಿ ಬಿಡಲ್ಲ. ಅವಾಗ್ಲೂ ಬಾಯಿ ಬಿಡದಕ್ಕೆ ಮಾನಸ್ವಿನಿ ಮನಸ್ವಿನಿ ಮತ್ತೆ ಅವ್ರ ಅಪ್ಪಂಗೆ ಹೇಳ್ತಾರೆ, ಅಪ್ಪ ತಡಿಯಪ್ಪ, ನನ್ ನಾನ್ ನಿನ್ ಮಗ್ಳೇ ಕಣಪ್ಪ, ಯಾವ್ದೇ ಕಾರಣಕ್ಕೂ ಇವ್ರೇ ಏನೋ ಮೋಸ ಮಾಡ್ತವ್ರೆ ಅಂತ ಹೇಳ್ತಾಳೆ. ನೀನು ನಿಜ ಹೇಳು, ಯಾವ್ದಕ್ಕೆ ಈ ತರ ಮಾಡ್ತಾ ಇದೀಯಾ ಅಂತ ಅಂದ್ಬಿಟ್ಟು ಅಜಿತ್ ಸಾಹೇಬ್ರು ಹೇಳ್ತಾರೆ. ಅಜಿತ್ ಸಾಹೇಬ್ರು ಹೇಳುವಾಗ ಮತ್ತೆ ನಿಮಗೆ ಸತ್ಯಣ್ಣ ಹೇಳ್ತಾರೆ, ನಿಮಗೆ ಶಾಕ್ ಆಗೋ ವಿಷಯ ಏನ್ ಗೊತ್ತಾ, ಅವಳು ನಿಮ್ ಮಗ್ಳಾಗಿದ್ದಿದ್ರೆ ಅಪ್ಪ ಅಂತ ಯಾಡ್ ಮಾಡ್ಕೊಳ್ಳೋಳು ಫೋನಲ್ಲಿ. ಅವಳು ಫೋನಲ್ಲಿ ಯಾಡ್ ಮಾಡ್ಕೊಂಡಿರೋದು ಏನು ಅಂದ್ರೆ ಶ್ರಾವಣ ಅಂತ ಯಾಡ್ ಮಾಡ್ಕೊಂಡಾಳೆ. ಒಂದಿನ ಭೂಮಿ ನೋಡ್ಬಿಟ್ಟು ನನಗೆ ಅಳ್ತಾ ಹೇಳ್ತಾ ಇದ್ರು, ಇವಳಿಗೆ ಕನುಕರಣೆ ಇಲ್ಲ, ಇವಳು ಮನಸ್ವಿನಿನೇ ಅಲ್ಲ, ಏನಕ್ಕೋ ಯಾಕ್ಷನ್ ಮಾಡ್ಕೊಂಡ್ ಬಂದವಳೆ ಅಂತ ದೊಡ್ಡ ಸಾಹೇಬ್ರು ಹೇಳ್ತಾರೆ. ದೊಡ್ಡ ಸಾಹೇಬ್ರು ಹೇಳ್ದಾಗ ಭೂಮಿ ಹೇಳ್ತಾಳೆ, ಶ್ರಾವಣ್ ಮಾವ ಹಾಗಾದ್ರೆ ಇವಳು ನೀವು ಊಟ ಇಲ್ದಿದ್ದಾಗ ಊಟ ತಿಂದಲೆ ಮಲಗಿದ್ರಲ್ಲ ಆ ಟೈಮಲ್ಲೆಲ್ಲ ಕೇಳ್ಬೋದಾಯ್ತಲ್ವಾ, ಇವಳು ನಮ್ಮಮ್ಮ ನಮ್ಮಪ್ಪ ಊಟ ಮಾಡಿಲ್ಲ, ಯಾಕೆ ಊಟ ಮಾಡಿಲ್ಲ, ಬಾ ಪಾಪ ಊಟ ಮಾಡು ಅಂತ ಕೇಳ್ಬೋದಾಯ್ತಲ್ಲ. ಬೇಡ, ಶ್ರಾ ನಮ್ ಶಾರದತ್ತೆ ಹೋಗಿದಾರಲ್ಲ, ನಮ್ಮ ಅಮ್ಮನ್ನ ಹುಡುಕ್ಬೇಕು ಅನ್ನೋದಾದ್ರು ಒಂದು ಏನಾದ್ರೂ ಇದ್ ಮಾಡದ್ಲ ಮಾವ, ಇವಳು ಯಾ ಇವಳು ಮನಸ್ವಿನಿ ಆಗಿದ್ದಿದ್ರೆ ಇಷ್ಟ್ರಲ್ಲಿ ನನ್ನ ನಮ್ಮ ಅಮ್ಮನ್ನ ಹುಡುಕ್ಬೇಕು ಅನ್ನೋ ಪ್ರಯತ್ನನಾದ್ರೂ ಪಡೋಳು. ಅವತ್ತು ಮದ್ವೆ ಆಗುವ ಮದ್ವೆಗೆ ಹುಡುಗ ಕರ್ಕ ಬಂದಾಗ ಏನಂತ ಅಂದ್ಲು, ಇಲ್ಲ ನಾನು ಶ್ರಾವ ಶಾರದಮ್ಮ ಸಿಕ್ಕದ್ಮೇಲೆ ನಾನ್ ಮದ್ವೆ ಆಯ್ತೀನಿ ಅಂತ ಅಂದ್ಲು. ಇವೆಲ್ಲ ಯಾಕ್ಷನ್ ಶ್ರವಣ್ ಮಾವ ಅಂತ ಭೂಮಿ ಹೇಳ್ತಾಳೆ. ಭೂಮಿ ಹೇಳಿದ್ಮೇಲೆ ಅಜಿತ್ ಸಾಹೇಬ್ರು ಎಳ್ಕೊಂಡ್ ಬರ್ತಾರೆ. ಈ ತರ ಎಲ್ಲ ಹೇಳಿದ್ರೆ ನಿಂಗ್ ಸರಿ ಆಗಲ್ಲ, ನಿನಗೆ ಕೊಡೋ ತರನೇ ಪ್ರಾಬ್ಲಮ್ ಪನಿಷ್ಮೆಂಟ್ ಕೊಟ್ಟಾಗ್ಲೇ ನೀನ್ ಬಾಯ್ ಬಿಡೋದು, ಏನಕ್ಕೋಸ್ಕರ ಬಂದಿದೀಯಾ ಅಂತ ಗೊತ್ತಾಗ್ಬೇಕು ಅಂತ ಅಂದ್ಬಿಟ್ಟು ಹೊರ್ಗಡೆ ಎಳ್ಕ ಬರ್ತಾರೆ. ಹೊರ್ಗಡೆ ಎಳ್ಕ ಬಂದಾದ್ಮೇಲೆ ಲಾಸ್ಟಿಗೆ ಅಷ್ಟ್ರಲ್ಲಿ ಪೊಲೀಸ್ ಪೊಲೀಸ್ ಜೀಪ್ ಬರುತ್ತೆ. ಪೊಲೀಸ್ ಜೀಪ್ ಬಂದಾದ್ಮೇಲೆ ಇವಳು ಅಶ್ವಿನಿ ಹೋಗ್ಬಿಟ್ಟು ಅಜ್ಜಿ ಕಾಲಿಗೆಲ್ಲ ಬಿದ್ದು ನನ್ನನ್ನು ನಂಬಿ ಯಾಕೆ ಈ ತರ ಮಾಡ್ತಾರ, ನಾನೇ ಮನಸ್ವಿನಿ ಅಂತ ಹೇಳ್ತಾರೆ. ಸಂಗೀತಮ್ಮ ಇಲ್ಲ, ನೀನು ನಿನ್ ಮನಸ್ವಿನಿನ ಎಲ್ಲ ಆಕ್ಷನ್ ಮಾಡ್ತಾ ಇದೀಯಾ ಅಂತ ಹೇಳ್ತಾರೆ. ಹೇಳ್ಬಿಟ್ಟು ಲಾಸ್ಟಿಗೆ ಮನಸ್ವಿನಿನ ಎಳ್ಕೊ ಹೋಗಿ ಅಂತ ಹೇಳ್ತಾರೆ. ಎಳ್ಕೊ ಹೋಗ್ತಾ ಇರ್ತಾರೆ. ಎಳ್ಕೊ ಹೋಗುವಾಗ ಕೈಯಲ್ಲೆಲ್ಲ ಕಿತ್ಕೊಬಿಟ್ಟು ಮನಸ್ವಿನಿ ಮತ್ತೆ ಅಜ್ಜಿ ಕಾಲಿಗೆಲ್ಲ ಬೀಳ್ತಾ ಇರ್ತಾಳೆ. ಅಂತೂ ಬಿಡಲ್ಲ, ಎಳ್ಕೊ ಹೋಯ್ತಾರೆ. ಪೊಲೀಸ್ ಜೀಪಲ್ಲಿ ಹತ್ತುವಾಗ ನಚ್ಚಿ ಹೇಳ್ತಾರೆ, ಇಲ್ ಇಲ್ಲ ನನ್ ಕೆಲ್ಸ ಇಷ್ಟಕ್ಕೆ ಮುಗ್ದಿಲ್ಲ ಅಮ್ಮ, ನಾನ್ ಬರ್ತೀನಿ ತಡೀರಿ, ತುಂಬಾ ಇದೆ ಕೆಲ್ಸ ಅಂತ ನಚ್ಚಿ ಉಣ್ವೆ ಅಜಿತ್ ಸಾಹೇಬ್ರು ದೊಡ್ಡ ಸಾಹೇಬ್ರು ಎಲ್ಲ ಹೋಗ್ತಾರೆ. ಸತ್ಯಣ್ಣ ಎಲ್ಲ ಸತ್ಯಣ್ಣ ಎಲ್ಲ ಹೋಗ್ ಜೀಪ್ ಹತ್ತಿ ಹೋಗಾದ್ಮೇಲೆ ಭೂಮಿ, ಅಮ್ಮ ಇಲ್ಲೇ ಇಷ್ಟಕ್ಕೆ ನಿಲ್ಲಂಗಿಲ್ಲ, ನಾವು ಶ್ರವಣ್ ಮಾವನ್ ನೋಡ್ಬೇಕು, ಬನ್ನಿ ಹೋಗೋಣ ಅಂತ ಓಡೋಗಿ ಶ್ರವಣ್ ಮಾವನ್ನ ನೋಡಕ್ಕೆ ಹೋಗ್ತಾರೆ. ಶ್ರವಣ್ ಮಾವ ಅಷ್ಟ್ರಲ್ಲಿ ಎದ್ಬಿಟ್ಟು ಒಳಗೋಗಿ ಡೋರ್ ಕ್ಲೋಸ್ ಮಾಡಿರ್ತಾರೆ. ಡೋರ್ ಕ್ಲೋಸ್ ಮಾಡಿದ್ದ ಏ ಡೋರ್ ಬಡಿತಾ ಇರ್ತಾರೆ ನಚ್ಚಿ, ಎಲ್ಲ ಬಾಗ್ಲು ತೆಗೀರಿ ಅಂತ, ಎಲ್ಲ ಬಾಗ್ಲು ತೆಗೀರಿ ಅಂತ ಕೇಳ್ತಾ ಇರ್ತಾರೆ. ಕೇಳುವಾಗ ಬಾಗ್ಲು ತೆಗಿಯಲ್ಲ ಇವ್ರು ದೊಡ್ಡ ಸಾಹೇಬ್ರು ಎಲ್ಲ ಬಾಗ್ಲು ತೆಗಿಯಕ್ ಆಗೋದಿಲ್ಲ. ಆಮೇಲೆ ಲಾಸ್ಟಿಗೆ ಅಜಿತ್ ಏನ್ ಮಾಡ್ತಾನೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈಗ ಈ.